ನಮಸ್ಕಾರ, Mysurupost ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಬನ್ನಿ, ನಮ್ಮ ಮುಂದಿನ ಪಯಣಕ್ಕೆ ಹೊರಡೋಣ. ನಾವೀಗ ಇರೋದು ಮಹಾರಾಷ್ಟ್ರ ರಾಜ್ಯದ ನಾಗಪುರ ಜಿಲ್ಲೆ ರಾಮ್ಟೆಕ್ ತಾಲೂಕಿನ ಪೆಂಚ್ ಅನ್ನೋ ಒಂದು ಅಭಯಾರಣ್ಯದಲ್ಲಿ. ಇದು ರಾಷ್ಟ್ರೀಯ ಉದ್ಯಾನವನವಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದೆ. ಶಿಳ್ಳಾರಿ ಗೇಟ್ನ ಒಂದು ಪ್ರಾಂತ್ಯಕ್ಕೆ, ಕಾಡಿನ ಪ್ರಾಂತ್ಯಕ್ಕೆ ಇದು ಮುಖ್ಯ ಕಾರ್ಯಾಲಯವಾಗಿ ಕರ್ತವ್ಯ ನಿರ್ವಹಿಸ್ತಾ ಇದೆ. ಈ ತಾಣಕ್ಕೆ ಭೇಟಿ ನೀಡುವ ಪ್ರತಿಯೊಬ್ಬ ಪ್ರವಾಸಿಗೂ ಇಲ್ಲಿ ಸರಿಯಾದ ಮಾಹಿತಿ ಕೊಡೋದಕ್ಕೆ ಮಾಹಿತಿ ಕೇಂದ್ರ, ಟಿಕೆಟ್ ಕೌಂಟರು, ಸೂಚನಾ ಫಲಕಗಳನ್ನ ಅಳವಡಿಸಿದ್ದಾರೆ. ಇಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶ ಇಲ್ಲದೆ ಇರೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಕರ್ತವ್ಯ ನಿರ್ವಹಿಸ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ. ಇಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶ ಇಲ್ಲ. ವ್ಯವಸ್ಥಿತವಾಗಿ ನಾವು ನಮ್ಮ ಸಫಾರಿಗಳನ್ನ ಮಾಡೋದಕ್ಕೆ ಬಹಳ ಒಳ್ಳೆಯ ಅನುಕೂಲ ಇಲ್ಲಿದೆ. ಜೊತೆಗಿಲ್ಲಿ ರಾತ್ರಿ ಹೊತ್ತು ಗ್ರಹಗಳನ್ನ ಹಾಗೂ ನಕ್ಷತ್ರಗಳನ್ನ ತೋರಿಸೋದಕ್ಕೆ ಖಗೋಳಶಾಸ್ತ್ರದ ವೀಕ್ಷಣಾ ಗೋಪುರಗಳನ್ನ, ವೀಕ್ಷಣಾ ಸ್ಥಳಗಳನ್ನ ಗುರುತು ಮಾಡ್ಕೊಂಡಿದ್ದಾರೆ. ಇಲ್ಲಿರುವಂಥ ಟೆಲಿಸ್ಕೋಪ್ ಮೂಲಕ ನಮಗೆ ತಾರಾಮಂಡಲಗಳ ಪರಿಚಯ ಮಾಡಿಕೊಡೋದಕ್ಕೆ ಒಂದು ಸಫಾರಿನ ರಾತ್ರಿ ಹೊತ್ತು ಏರ್ಪಡಿಸಿದ್ದಾರೆ. ಅಲ್ಲಿ ನಿರ್ದಿಷ್ಟವಾದ ಪ್ರದೇಶದಲ್ಲಿ ಕೆಲಸ ನಡೆಯುತ್ತೆ. ನಮಗೆ ಈ ಒಂದು ನೋಟ ನೋಡೋದಕ್ಕೆ ಅವಕಾಶ ಆಗಿಲ್ಲ. ಹವಾಮಾನ ವೈಪರೀತ್ಯದಿಂದ ಮೋಡಗಳು ಕವಿದಿತ್ತು. ಹಾಗಾಗಿ ಈ ಒಂದು ಕಾರ್ಯಕ್ರಮನ ನಾವು ನೋಡೋದಕ್ಕೆ ಆಗಲಿಲ್ಲ. ಮುಂದುವರೆದ್ರೆ ಇಲ್ಲಿ ಕೌಂಟರ್ನಲ್ಲಿ ಪ್ರತಿಯೊಬ್ಬ ಪ್ರವಾಸಿಯ ಆಧಾರ್ಗಳನ್ನ, ಅವರ ಗುರುತುಗಳನ್ನ ತುಂಬ ವ್ಯವಸ್ಥಿತ ರೀತಿಯಲ್ಲಿ ಇಲ್ಲಿ ಚೆಕ್ ಮಾಡ್ತಾರೆ. ಪ್ರತಿಯೊಂದು ದಾಖಲೆಗಳನ್ನ ಇಲ್ಲಿ ಚೆಕ್ ಮಾಡಿ ಅವರ ಯಾವುದೇ ಅಹಿತ ಘಟನೆ ನಡೀತಾ ಇರೋ ರೀತಿಯಲ್ಲಿ ಇಲ್ಲಿ ನೋಡ್ಕೊಳ್ತಾರೆ. ಪ್ಲಾಸ್ಟಿಕ್ ಮುಕ್ತ ವಲಯ ಇದು. ತುಂಬ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ನಿಜಕ್ಕೂ ಪ್ರವಾಸಿಗರು ಈ ಒಂದು ಸ್ಥಳನ ಇಲ್ಲಿ ಭೇಟಿ ನೀಡೋದ್ರ ಮೂಲಕ ಅನುಭವಿಸೇ ತೀರಬೇಕು. ನಾನು ತಿಳಿದ ಮಟ್ಟಿಗೆ ಒಂದು ಮೂರನೇ ಸರಿ ಬಂದ್ರು ಇಲ್ಲಿ ಯಾವುದೇ ರೀತಿಯ ಗೊಂದಲ ಯಾವಾಗಲೂ ಆಗಿದ್ದು ನೋಡಲಿಲ್ಲ. ಅಷ್ಟು ವ್ಯವಸ್ಥಿತ ರೀತಿಯಲ್ಲಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಸಫಾರಿಗಳಿಗೆ ಸಿಗುವಂಥ ವಾಹನ ವ್ಯವಸ್ಥೆ ಯಾವ ರೀತಿ ಬುಕ್ ಮಾಡಬೇಕು, ಎಷ್ಟು ರೇಟು ಅನ್ನೋದನ್ನ ವ್ಯವಸ್ಥಿತವಾಗಿ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಇಂಗ್ಲೀಷ್ನಲ್ಲಿ ಮತ್ತು ಹಿಂದಿನಲ್ಲಿ ಇರೋದ್ರಿಂದ ಸುಲಭವಾಗಿ ಹೊರ ಪ್ರದೇಶದ ಯಾತ್ರಾರ್ಥಿಗಳು, ಪ್ರವಾಸಿಗಳು ಇಲ್ಲಿ ಇದನ್ನ ಗಮನಿಸಬಹುದು. ಇಲ್ಲಿ ಬಂಡೀಪುರ ಮತ್ತು ನಾಗರಹೊಳೆಯಲ್ಲಿರೋ ರೀತಿಯಲ್ಲಿ ಬಸ್ಗಳ ಮೂಲಕ ಇಲ್ಲಿ ಸಫಾರಿ ಮಾಡೋದಿಲ್ಲ. ಪ್ರತಿಯೊಂದು ಸಫಾರಿಯು ಜೀಪ್ಗಳ ಮೂಲಕನೇ ನಡೆಯೋದು ವಿಶೇಷ. ಬಸ್ಗಳಲ್ಲಿ ಅಂದರೆ ಕ್ಲೋಸ್ಡ್ ಬಸ್ಸಸ್ ಇರುತ್ತೆ, ವನ್ಯಜೀವಿಗಳನ್ನ ನೋಡೋದಕ್ಕೆ ಅವಕಾಶ ಇರೋಲ್ಲ. ಹಾಗಾಗಿ ಇಲ್ಲಿ ಓಪನ್ ಜೀಪ್ಗಳ ಮೂಲಕ ಸಫಾರಿಗಳನ್ನ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ. ಒಂದೊಂದು ಸಫಾರಿನೂ ಕನಿಷ್ಠ 3ರಿಂದ 4 ಗಂಟೆಗಳ ಕಾಲ ಆಗೋದು ಇಲ್ಲಿ ವಿಶೇಷ.
ಜೊತೆಗೆ ಇಲ್ಲಿ ಪ್ರತಿಯೊಂದು ವಿಚಾರಗಳನ್ನು ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ನಮೂದಿಸಿದ್ದಾರೆ. ಎಲ್ಲೂ ಸಹಿತ ಯಾವುದೇ ರೀತಿಯಲ್ಲೂ ವನ್ಯಜೀವಿ ಕಾಯ್ದೆ ಉಲ್ಲಂಘನೆ ಆಗದೇ ಇರೋ ರೀತಿಯಲ್ಲಿ ಈ ಒಂದು ಇದನ್ನು ನಿರ್ವಹಿಸಿದ್ದಾರೆ. ನೋಡಿ, ಇದು ಒಂದು ಸೆಲ್ಫಿ ಪಾಯಿಂಟ್ ಅಲ್ಲಿರುವಂಥದ್ದು. ಇಲ್ಲಿ ಬೆಂಗಾಲ್ ಟೈಗರ್ಗೆ ಈ ಒಂದು ತಾಣ ಪ್ರಸಿದ್ಧಿ ಹೊಂದಿರೋ ಕಾರಣ ಹುಲಿಯನ್ನ ಪ್ರಮುಖವಾಗಿ ಇಟ್ಟುಕೊಂಡು ಇಲ್ಲಿ ಪ್ರವಾಸೋದ್ಯಮವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಣಿಸ್ತಾ ಇರೋದು ಪ್ರವಾಸಿಗರುಗಳಿಗೆ ಇರುವಂಥ ಕಾಟೇಜ್ಗಳು. ಈ ಒಂದು ಕಾಟೇಜ್ಗಳ ಹೆಸರನ್ನ ಜಂಗಲ್ ಬುಕ್ ಚಿತ್ರಕಥೆಯಲ್ಲಿ ಬರುವಂಥ ಪ್ರಾಣಿ ಪಾತ್ರಗಳ ಹೆಸರುಗಳಿಂದ ಈ ಕಾಟೇಜ್ಗಳನ್ನ ಗುರುತಿಸ್ತಾರೆ. ಒಳಗಡೆ ಸಹಿತ ಅದೇ ಪ್ರಾಣಿಯ ಚಿತ್ರವನ್ನ ಮುಖ್ಯವಾಗಿ ಕಾಟೇಜ್ ಒಳಗಡೆ ನಮ್ಮ ಚಿತ್ರಿಸಲಾಗಿದೆ. ಬನ್ನಿ, ಬೇರೆ ಬೇರೆ ಕಾಟೇಜ್ಗಳನ್ನ ಪರಿಚಯ ಮಾಡ್ಕೊಳ್ತಾ ಸಾಗೋಣ. ಪ್ರತಿಯೊಂದು ಕಾಟೇಜ್ ಸಹಿತ AC ಇದೆ, ಎಲ್ಲ ಸೌಲಭ್ಯಗಳನ್ನ ಒಳಗೊಂಡಿದೆ.
ನೋಡಿದ್ರಲ್ಲ ಕಾಟೇಜ್ಗಳು ಹೇಗಿದೆ ಅನ್ನೋ ಒಂದು ಕಲ್ಪನೆ ನಿಮಗೆ ಬಂದಿದೆ ಅಲ್ವಾ? ಪ್ರತಿಯೊಂದು ಕಾಟೇಜ್ನಲ್ಲೂ ಪ್ರವಾಸಿಗಳಿಗೆ ಅಗತ್ಯವಿರುವಂತಹ ಎಲ್ಲ ಸೌಲಭ್ಯಗಳನ್ನ ಇಲ್ಲಿ ಒದಗಿಸಿಕೊಟ್ಟಿದ್ದಾರೆ.
ಇದು ಶೇರ್ ಖಾನ್ ಅಂತ
ಕೊನೆಯದಾಗಿ ಶೇರ್ ಖಾನ್ ಅನ್ನೋ ಒಂದು ಕಾಟೇಜ್ ನಮಗೆ ಸಿಗುತ್ತೆ.
ಜಂಗಲ್ ಬುಕ್ಕಲ್ಲಿ ಬರುವಂಥ
ಈ ಶೇರ್ ಖಾನ್ ಜಂಗಲ್ ಬುಕ್ ಪಾತ್ರದಲ್ಲಿ ವಿಲನ್ ಪಾತ್ರ ವಹಿಸಿದೆ.
ಶೇರ್ ಖಾನ್.
ಅದಕ್ಕೆ ಇದನ್ನ ಕೊನೆಯಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿ ಅಲ್ಲಿ ಹೇಳಿದ್ರು. ಹಾಗೆ ಮುಂದೆ ಬಂದ್ರೆ ನಮಗೆ ಮತ್ತೊಂದು ಸೆಲ್ಫಿ ಪಾಯಿಂಟ್ ಸಿಗುತ್ತೆ. ಬಂಡೆಗಳ ನಡುವೆ ನಿಂತ ಒಂದು ಚಿರತೆ. ಇದು ನಿಮಗೆ ಬಹಳ ನೈಜವಾಗಿ ಕಾಣುತ್ತೆ. ರಾತ್ರಿ ಹೊತ್ತಂತೂ ನೈಜವಾಗಿ ಬಂದ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ನಮಗೆ ಒಂದು ಭಾವನೆಯನ್ನ ಉಂಟು ಮಾಡುತ್ತೆ. ಇಲ್ಲಿಯ ಪರಿಸರ ಸಹಿತ ನೀವು ಕಾಡಿನ ಮಧ್ಯ ಇದ್ದೀರಿ ಅನ್ನೋ ಒಂದು ರೀತಿನಲ್ಲಿ ಇವರು ಒಂದು ವಾತಾವರಣನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ.
ಮತ್ತೆ ಸ್ಟಾರ್ಟಿಂಗ್ ಪಾಯಿಂಟಿಂದ ಬಂದ್ವಿ.
ಪ್ರವಾಸಿಗರು ತುಂಬಾ ಸಂತೋಷದಿಂದ ಕಾಲ ಕಳೆಯೋದಕ್ಕೆ ಇಲ್ಲಿ ಒಂದು ಒಳ್ಳೆಯ ವಾತಾವರಣ ಸಹಿತ ಇದೆ. ಪ್ರತಿಯೊಂದು ಕಡೆನೂ ವ್ಯವಸ್ಥಿತವಾಗಿ ಮ್ಯಾಪ್ಗಳನ್ನ ಹಾಕಿ ಯಾವ್ಯಾವ್ದು ಹೇಗೆ ಇದೆ ಏನು ಅನ್ನೋದನ್ನ ನಮಗೆ ತೋರಿಸ್ತಾ ಇದ್ದಾರೆ. ನಾವು ಉಳ್ಕೊಂಡಿದ್ದಂಥ ಕಾಟೇಜು ಇನ್ನೊಂದು ಪ್ರದೇಶದಲ್ಲಿತ್ತು. ಅದು ಪರಿಸರ ಸ್ನೇಹಿಯಾದ ಇಕೋ ಹಟ್ಸ್ ಅಂತ ಹೇಳ್ಬಿಟ್ಟು ಇಕೋ ಹಟ್ಗಳಲ್ಲಿ ನಮಗೆ ವಾಸ್ತವ್ಯಕ್ಕೆ ಈ ಒಂದು ಅನುಕೂಲನ ಮಾಡಿಕೊಟ್ಟಿದ್ರು. ಇಕೋ ಹಟ್ಗಳಲ್ಲಿ ಏನಿದೆ ಒಳಗಡೆ ಅನ್ನೋದನ್ನ ನೋಡೋಣ ಬನ್ನಿ. ನೀವು ಇಕೋ ಹಟ್ನ ಬಾಗಿಲನ್ನ ತೆರೆದುಕೊಂಡು ಒಳಗಡೆ ಹೋದ ತಕ್ಷಣನೇ ನಿಮಗೆ ಒಂದು ಒಳ್ಳೆಯ ವಾತಾವರಣ ನೋಡೋದಕ್ಕೆ ಸಿಗುತ್ತೆ. ಒಳಗಡೆ ಒಬ್ಬ ಪ್ರವಾಸಿ ಎಷ್ಟು ಆರಾಮಾಗಿ ಇರಬಹುದು ಅನ್ನೋ ರೀತಿನಲ್ಲಿ ಇದನ್ನು ತುಂಬ ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ. ವಿಶಾಲವಾದ ಮಂಚಗಳು, ಮಲ್ಕೊಳ್ಳೋದಕ್ಕೆ ಯಾವುದೇ ಅಡೆತಡೆ ಇಲ್ಲದೆ ಬೇಸಿಕ್ ಆಗಿ ಬೇಕಾಗಿರೋ ಶೌಚಾಲಯ ಬಹಳ ತುಂಬ ಅತ್ಯುತ್ತಮವಾಗಿ ಕ್ಲೀನಾಗಿ ಇದನ್ನ ನಿರ್ವಹಣೆ ಮಾಡಿದ್ದಾರೆ. ಈ ಒಂದು ಇದು ಪ್ರವಾಸಿಗರ ಮನೆಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ತುಂಬ ಚೆನ್ನಾಗಿ ಇರುವಂಥ ಕಾಟೇಜ್ಗಳು, ಪರಿಸರಕ್ಕೆ ಪೂರಕವಾಗಿರುವಂಥ ಕಾಟೇಜ್ಗಳನ್ನ ಇಲ್ಲಿ ನಿರ್ಮಿಸಿರೋದು ನಿಜಕ್ಕೂ ಒಳ್ಳೆ ಕೆಲಸ.
ಇಷ್ಟೆಲ್ಲ ಆಯ್ತಲ್ವಾ, ವಾಸ್ತವ್ಯ ಆಯಿತು. ಇನ್ನು ಊಟ ತಿಂಡಿ ಕತೆ ಏನು ಅಲ್ವಾ? ಊಟ ತಿಂಡಿ ಕತೆ ಹೇಗಿತ್ತು ಅನ್ನೋದನ್ನ ನಾವು ಹಾಗೆ ಮುಂದುವರಿತಾ ನೋಡೋಣ ಬನ್ನಿ. ನಾವು ಈ ಒಂದು ಪ್ರದೇಶಕ್ಕೆ ಅಂದ ಚಂದನ ನೋಡ್ಕೊಳ್ತಾ ಹತ್ತಿರದಲ್ಲೇ ಇದ್ದಂಥ ಒಂದು ಟ್ರೈಬಲ್ ವಿಲೇಜ್ಗೆ ಭೇಟಿ ಕೊಟ್ವಿ. ಅದು ಹೆಸರು ಪಿಪಾರಿಯಾ ಅಂತ ಹೇಳಿ. ಈ ಪಿಪರಿಯಾ ಹಳ್ಳಿ ರಾಮ್ಟೆಕ್ ತಾಲೂಕಿಗೆ ಸೇರುತ್ತೆ, ನಾಗಪುರ ಜಿಲ್ಲೆಗೆ ಸೇರ್ಕೊಳ್ಳುತ್ತೆ. ಇಲ್ಲಿ ಎಲ್ಲ ವಾಸ ಇರೋರೆಲ್ಲ ಪ್ರತಿಯೊಬ್ಬರೂ ಟ್ರೈಬಲ್ ಒಂದು ಇದಕ್ಕೆ ಸೇರಿದವರು. ಪ್ರತಿಯೊಬ್ಬರೂ ಅಲ್ಲಿಯ ಸ್ಥಳೀಯ ಅರಣ್ಯ ಇಲಾಖೆಗೆ ಪೂರಕವಾಗಿ ಹೆಗಲು ಕೊಟ್ಟು ಸೇವೆಯನ್ನು ಮಾಡ್ತಾರಂಥ ಜನ. ನಮಗೆ ಆತಿಥ್ಯ ವಹಿಸ್ಕೊಂಡಿದ್ದವರು ಚಿಂಚೋಳ್ಕರ್ ಅನ್ನೋರು ನಮ್ಮ ಆತಿಥ್ಯವನ್ನು ವಹಿಸ್ಕೊಂಡಿದ್ದರು. ಅವ್ರ ಮನೆಗೆ ನಾವೀಗ ಹೋಗ್ತಾ ಇದ್ವಿ. ಹೇಗಿದೆ ಅವ್ರ ಮನೆ, ಒಳಗಡೆ ಯಾವ ವಾತಾವರಣ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ನಮ್ಮ ವಾಹನಗಳು ಒಂದೊಂದಾಗಿ ಆ ಚಿಂಚೋಳ್ಕರ್ ಅವ್ರ ಮನೆ ಹತ್ರ ಬರ್ತಾಯಿದ್ವಿ. ಹೊಸದೇನಿದೆ ಅಂತ ಹೇಳಿ, ಏಕೆಂದರೆ ಪ್ರತಿ ಸರಿ ಬಂದಾಗ್ಲೂ ಇವ್ರ ಮನೆಯೇ ನಮಗೆ ಆತಿಥ್ಯ ವಹಿಸ್ತಾ ಇರುತ್ತೆ. ಹಾಗಿರೋದ್ರಿಂದ ಚಿಂಚೋಳ್ಕರ್ ಹೇಗೆ ನಮಗೆ ಆತಿಥ್ಯ ಕೊಡ್ತಾರೆ, ಅವ್ರ ಕುಟುಂಬ ಹೇಗಿದೆ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಎಷ್ಟು ಚೆನ್ನಾಗಿದೆ ಅನ್ನೋದು, ಒಂದು ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನಿಮಗೂ ಸಹಿತ ಒಂದು ಅನುಭವದ ಮಾಲಿಕೆಯಾಗಿ ಉಳ್ಕೊಳ್ಳುತ್ತೆ. ಎಲ್ಲಿಯ ಕರ್ನಾಟಕದ ಬೆಂಗಳೂರು, ಮೈಸೂರು, ಎಲ್ಲಿಯ ನಾಗಪುರದ ಯಾವುದೋ ಮೂಲೆಯಲ್ಲಿರುವಂಥ ಈ ಪಿಪ್ರಿಯ ಹಳ್ಳಿ, ಈ ಒಂದು ಅನುಭವಗಳನ್ನೇ ಪ್ರವಾಸದ ಬಗ್ಗೆ ಗೌರವ ಮೂಡಿಸೋದು, ವ್ಯಕ್ತಿಗಳ ಮಧ್ಯೆ ಇರುವಂಥ ಮಾನವೀಯತೆಯನ್ನು, ಬಾಂಧವ್ಯನ ಹೆಚ್ಚಿಸುವಂಥ ವಿಚಾರಗಳಿವು. ನಾವು ಈಗ ಚಿಂಚೋಳ್ಕರ್ ಅವರ ಮನೆಗೆ ಹೋಗ್ತಾ ಇದ್ವಿ. ಬನ್ನಿ, ಹೇಗಿದೆ ವಾತಾವರಣ ನೋಡೋಣ.
नमस्कार।
नमस्कार, कैसे हो?
कैसे हो?
बढ़िया मकान बना लिया।
ए नया घर का नया खाना अब।
बना दिया।
ओ सब कुछ बदल दिया। नमस्कार नमस्कार नमस्कार।
नमस्कार।
ए नया घर का नया किचन क्या बनाया दिया तो स्पेशल क्या है इधर? स्पेशल बना क्या बना दिया आप खाने में
खाने में? सब तैयार है।
क्या क्या बना दिया?
आपने बोले थे साबूदाने की खीर, खीर बनाई।
अच्छा।
दाल पालक है।
हाँ हाँ।
और रोटी है।
ये चिंचोलकर का बेटी,
हाँ, छोटी वाली।
छोटी वाली।
ಈ ಚಿಂಚೋಳ್ಕರ್ ಮನೆ ಅಂದ್ರೇ ಹೀಗೆ. ಅವರ ಕುಟುಂಬದ ಸದಸ್ಯರು ನಮಗೆ ಯಾವತ್ತೂ ನಾವು ಹೊಸಬರು ಅನ್ನೋ ರೀತಿಯಲ್ಲಿ ನಮ್ಮನ್ನ ಪರಿಗಣಿಸೋದೇ ಇಲ್ಲ. ಅವರ ಮನೆಯ ಕುಟುಂಬದ ಸದಸ್ಯರು ಅನ್ನೋ ರೀತಿನಲ್ಲೇ ನಾವು ಪ್ರತಿ ಸರಿ ಹೋದಾಗ್ಲೂ ಅದೇ ವಿಶ್ವಾಸದಲ್ಲಿ ಅದೇ ನಗುಮುಖದಿಂದ ನಮಗೆ ಊಟ ತಿಂಡಿಯ ಸರಬರಾಜನ್ನ ಮಾಡ್ತಾರೆ. ಅವತ್ತು ಸಹಿತ ನಮಗೆ ಬೆಳಗ್ಗಿಂದ ದಣಿವಾಗಿದ್ದ ನಮ್ಮೆಲ್ಲರಿಗೂ ಆಹಾ ಅನ್ಸುವಂತ ಸಾಮಾನ್ಯವಾದ ಒಂದು ಊಟವನ್ನ ಬಹಳ ಪ್ರೀತಿಯಿಂದ ಮಾಡಿದ್ರು. ಸಿಹಿಯಾಗಿ ಪಾಯಸ, ಶಾವಿಗೆ ಪಾಯಸ ಇತ್ತು, ಅನ್ನ ಮತ್ತೆ ಸಾರು, ಚಪಾತಿ ಇಷ್ಟನ್ನ ಬಹಳ ಪ್ರೀತಿಯಿಂದ ತಕ್ಷಣಕ್ಕೆ ಮಾಡಿಕೊಟ್ಟಿದ್ರು. ಪ್ರತಿ ಸಾಯಂಕಾಲ ವಿಶೇಷವಾಗಿ ಏನಾದ್ರು ಒಂದು ಮಾಡ್ತಾ ಇರ್ತಾರೆ. ಸಸ್ಯಾಹಾರಿ ಊಟನ ನಮಗೋಸ್ಕರ ನಮ್ಮ ಬೇಡಿಕೆಗೆ ತಕ್ಕಂತೆ ಅವರು ತಯಾರಿಸ್ಕೊಡ್ತಾರೆ. ಯಾವತ್ತೂ ಸಹಿತ ನಾವು ಈ ಊಟ ಚೆನ್ನಾಗಿಲ್ಲ ಅನ್ನೋ ರೀತಿನಲ್ಲಿ ಅವರು ಅಡುಗೆನ ತಯಾರಿ ಮಾಡಿಲ್ಲ. ಬಹಳ ಖುಷಿಯಿಂದ ನಾವು ಸಹಿತ ಅವರ ಆತಿಥ್ಯನ ಸ್ವೀಕರಿಸ್ತಾ ಇದ್ವಿ. ನಮ್ಮದೇ ಮನೆ ಅನ್ನೋ ರೀತಿನಲ್ಲಿ ಆರಾಮಾಗಿ ಒಬ್ರಿಗೊಬ್ರು ತಮಾಷೆ ಮಾಡ್ತಾ ನೆಲದ ಮೇಲೆ ಕೂತ್ಕೊಂಡು, ಅದು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು ಖುಷಿ ಎಷ್ಟಿರುತ್ತೆ ಅಂದ್ರೆ, ನಾವು ಕುರ್ಚಿನಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎಷ್ಟೇ ಕೂತ್ರು ನೆಲದ ಮೇಲೆ ಕೂತ್ಕೊಂಡು ಒಬ್ರಿಗೊಬ್ರು ತಮಾಷೆ ಮಾಡಿಕೊಂಡು ಊಟ ಮಾಡೋ ಒಂದು ಖುಷಿ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕಾಗಲ್ಲ. ಚಿಂಚೋಳ್ಕರ್ ಮನೆ ಊಟ ಮಾಡ್ತಾ ಮಾಡ್ತಾ ನಾವು ಮುಂದಿನ ಸಫಾರಿ ಪಾಯಿಂಟ್ ಕಡೆಗೆ ಹೋಗ್ಬೇಕಾಗಿತ್ತು. ತಕ್ಷಣನೇ ಅಲ್ಲಿಂದ ಬೇಗ ಬೇಗ ಊಟ ಮುಗಿಸಿ ಸಫಾರಿ ಪಾಯಿಂಟ್ ಕಡೆಗೆ ಹೊರಟ್ವಿ. ಸಫಾರಿ ಪಾಯಿಂಟಲ್ಲಿ ನಮಗೋಸ್ಕರ ನಮ್ಮನ್ನ ಕಾಡಿಗೆ ಕರ್ಕೊಂಡು ಹೋಗೋಕೆ ಸಿದ್ಧವಾಗಿದ್ದ ಬಹಳಷ್ಟು ಜಿಪ್ಸಿಗಳ ದರ್ಶನ ಆಯಿತು. ಜೊತೆಗೆ ಅಲ್ಲಿ ಸಿಬ್ಬಂದಿ ಪ್ರತಿಯೊಂದು ತಂಡದ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ, ಆ ತಂಡದವರು ಯಾರ್ಯಾರಿದ್ದಾರೆ, ಪ್ರವಾಸಿಗರು ಯಾರ್ಯಾರಿದ್ದಾರೆ, ಅವ್ರಿಗೂ ಅವ್ರು ಕೊಟ್ಟಿರೋ ದಾಖಲೆಗಳಿಗೂ ಹೊಂದಾಣಿಕೆ ಆಗ್ತಿದೆಯಾ ಅನ್ನೋದನ್ನೆಲ್ಲ ನೋಡಿ ಪ್ರತಿಯೊಂದು ಜೀಪ್ನ ಅಲಾಟ್ ಮಾಡ್ತಾ ಇದ್ರು. ಇಲ್ಲಿ ಒಂದು ವಿಷಯ ಗಮನದಲ್ಲಿರಲಿ, ಇಲ್ಲಿಗೆ ತೆರಳೋರು ತಾವು ಏನ್ ದಾಖಲೆ ಕೊಟ್ಟಿರ್ತೀರಾ ತಮ್ಮ ಗುರುತಿನ ಚೀಟಿನ, ಅದನ್ನ ಯಾವಾಗ್ಲೂ ನಿಮ್ ಜೊತೆ ಇಟ್ಕೊಂಡಿರ್ಬೇಕು. ಪ್ರತಿ ಹಂತದಲ್ಲಿ ಅವರು ನಿಮ್ಮ ದಾಖಲೆಗಳನ್ನ, ಗುರುತಿನ ಚೀಟಿಗಳನ್ನ ತಪಾಸಣೆ ಮಾಡ್ತಾ ಇದ್ದಾಗ ಅದನ್ನ ತೋರಿಸ್ಬೇಕು. ಯಾವುದೇ ಒಂದು ತಾಳೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಸಫಾರಿ ಒಳಗಡೆ ಹೋಗೋದಕ್ಕೆ ಅವಕಾಶ ಕೊಡೋದಿಲ್ಲ. ಇದೆಲ್ಲ ಬಹಳ ಕಟ್ಟುನಿಟ್ಟಾಗಿ ಇಲ್ಲಿ ಮಾಡ್ತಾರೆ. ಜೊತೆಗೆ ಪ್ಲಾಸ್ಟಿಕ್ ತಗೊಂಡು ಹೋಗೋದನ್ನ ನಿಷೇಧನೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಇಲ್ಲಿ ಪ್ಲಾಸ್ಟಿಕ್ ತಗೊಂಡು ಹೋಗೋದಕ್ಕೆ ಅವಕಾಶ ಕೊಡೋದಿಲ್ಲ. ಅದ್ರ ಬದಲು ಅವರೇನೆ ಜೀಪ್ನಲ್ಲಿ ಪ್ರತಿಯೊಬ್ಬ ಪ್ರವಾಸಿಗೆ ಒಂದೊಂದು ಬಾಟ್ಲ್ ನೀರನ್ನ ಕೊಡ್ತಾರೆ. ಆ ನೀರು ಅದು ಗಾಜಿನ ಬಾಟ್ಲಲ್ಲಿ ಕೊಟ್ಟಿರ್ತಾರೆ, ಪ್ಲಾಸ್ಟಿಕ್ ಇರೋದಿಲ್ಲ. ಈ ಒಂದು ಸೌಲಭ್ಯನ ಇಲ್ಲಿ ಕೊಟ್ಟಿದ್ದಾರೆ ಇವರು. ಇದು ನಮಗೆ ಅಲಾಟ್ ಆಗಿದ್ದಂಥ ಜೀಪು. ಈ ಜೀಪ್ನಲ್ಲಿ ಇವತ್ತಿನ ಒಂದು ಸಫಾರಿಯನ್ನ ನಾವು ನಡೆಸ್ತೀವಿ. ಬನ್ನಿ ಹೋಗೋಣ ಕಾಡೊಳಗಡೆ.
ಈಗ ನಮ್ಮ ಪಯಣ ಸಿದ್ಧ ಆಗಿ ನಮ್ಮ ಜೀಪು ಹೊರಟಿತು. ಹೊರಟು ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ತಪಾಸಣಾ ಕೇಂದ್ರ ಇದೆ. ಆ ತಪಾಸಣಾ ಕೇಂದ್ರಕ್ಕೆ ಅಲಾಟ್ ಆಗಿರುವಂಥ ಎಲ್ಲ ವಾಹನಗಳು ಬೇಗ ಬೇಗ ತಪಾಸಣೆ ಕಾರ್ಯ ಮುಗಿಸ್ಕೊಳ್ಳೋದಕ್ಕೆ ತೆರಳ್ತಾ ಇರ್ತವೆ. ಎಷ್ಟು ಬೇಗ ತಪಾಸಣೆ ಮುಗಿಸ್ಕೊಂಡು ಒಳಗಡೆ ಹೋಗ್ತೀವಿ ಅಷ್ಟು ಹೆಚ್ಚು ಟೈಮು ನಾವು ನೋಡೋದಕ್ಕೆ ಸಿಗುತ್ತೆ ಅನ್ನೋ ಒಂದು ಇದರಲ್ಲಿ ಪ್ರವಾಸಿಗರನ್ನ ಅವರು ಹೇಳ್ತಾ ಹೇಳ್ತಾನೆ ಈ ಜಾಗಕ್ಕೆ ಕರ್ಕೊಂಬಂದು ಬಿಡ್ತಾರೆ. ಇದರ ಹೆಸರು ಶಿಳ್ಳಾರಿ ಗೇಟ್ ತಪಾಸಣಾ ಕೇಂದ್ರ. ನಿಮಗೆ ಪ್ರತಿ ಸರಿ ಶಿಳ್ಳಾರಿ ಗೇಟ್ ಅಂತಾನೆ ಹೇಳ್ತಾ ಇದ್ದೆ ಅಲ್ವಾ, ಆ ತಪಾಸಣಾ ಕೇಂದ್ರಕ್ಕೆ ಬಂದ್ವಿ.
ಸೊ ನಾವಿಲ್ಲಿ ಸೆಲ್ಫಿ ತಗೊಳ್ತಾ ಇದೀವಿ.
ಇಲ್ಲಿ ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ,
ಇಲ್ಲಿ ನಾವು ಸೆಲ್ಫಿ ತಗೊಳ್ತಾ ಇದೀವಿ.
सर। और यहाँ पर वाइल्ड बोर वगैरह भी वो भी दिखते हैं। इसके अलावा कुछ नॉक्टर्नल क्रिएचर्स में आते हैं, जैसे स्लॉथ बेयर हो गया, उनके नंबर आप कम है यहाँ पर, बहुत कम दिखाई देते हैं। इसके अलावा जैसे पेंगोलिन हो गया, पार्कुपाइन, इंडियन सीवेट्स हैं यहाँ पर, हनी बचर जिसे रैटल कहा जाता है, पर रात में दिखते हैं वहाँ पर। नाइट सफारी अलाउड नहीं है अपने यहाँ। रखवाली के लिए जाते हैं तो उनके करीबन 6-7 लोगों को मार दिया है आसपास का जो एरिया है उसमें टाइगर ने, अलग अलग टाइगर ने।
अच्छा।
ನಮ್ಮ ಜೊತೆಯಲ್ಲಿ ಬಂದಿದ್ದ ನ್ಯಾವಿಗೇಟರ್ ಕಾಡಿನ ಬಗ್ಗೆ, ಕಾಡಿನ ಪ್ರಾಣಿಗಳ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಹಿಂದಿನಲ್ಲಿ ವಿವರಣೆ ನೀಡ್ತಾ ಸಾಗಿದ್ರು. ಕೇಳಿದಲ್ಲ ಹೇಗೆಲ್ಲ ಹೇಳ್ತಾ ಹೋಗ್ತಾರೆ ಅಂತ ಹೇಳಿ. ಸ್ವಲ್ಪ ದೂರ ಹೋದರ ನಂತರ ತಮ್ಮ ನ್ಯಾವಿಗೆ ಮಾಡ್ತಾ ಇದ್ದಂಥ ಮಾತುಗಳನ್ನ ಅವರು ನಿಲ್ಲಿಸ್ಬಿಡ್ತಾರೆ. ನಿಶ್ಶಬ್ದವಾಗಿ ಇಲ್ಲಿ ಪ್ರತಿಯೊಂದು ಕಾಡನ್ನ ತೋರಿಸ್ತಾ ಹೋಗ್ತಾರೆ. ಇಲ್ಲಿ ನಮಗೆ ಸಿಕ್ತಲ್ಲ ಈ ಒಂದು ಮರದ ವಿಶೇಷ ಬಹಳಷ್ಟಿದೆ. ಅದನ್ನ ಎಷ್ಟು ಚೆನ್ನಾಗಿ ವಿವರಣೆ ನೀಡಿದ್ರು ಅಂತ ಹೇಳಿದ್ರೆ, ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುವಂತ ಒಂದು ವಿಚಾರನ ಆ ಮರದಲ್ಲಿ ಅವರು ನಮಗೆ ಇಲ್ಲಿ ತೋರಿಸ್ಕೊಟ್ರು. ಇಲ್ಲಿ ಒಂದು ಹುಲಿ ತನ್ನ ಉಗುರಿನಿಂದ ಇಲ್ಲಿ ಮಾರ್ಕ್ ಮಾಡಿತ್ತು. ತನ್ನ ಪ್ರಾಂತದಲ್ಲಿ ಬರುವಂತ ಒಂದು ಮರದಲ್ಲಿ ಹುಲಿಗಳು ಕೆಲವೊಮ್ಮೆ ಈ ರೀತಿಯ ಗುರುತುಗಳನ್ನ ಮೂಡಿಸುತ್ತವೆ. ಈ ಒಂದು ಗುರುತನ್ನ ನಮಗೆ ತೋರಿಸಿ ಆ ಹುಲಿಯ ವಿಚಾರವನ್ನ ತಿಳಿಸ್ತಾ ಹೋದ್ರು. ನಾವು ಸಹಿತ ಆ ಮರದಲ್ಲಿದ್ದಂತ ಗುರುತನ್ನ ನೋಡ್ತಾ ಹೋದ್ವಿ. ಕ್ಯಾಮರಾ ಕಣ್ಣಲ್ಲಿ ಅದು ಕಾಣಿಸ್ತಾ ಇದ್ರು ನಮ್ಮ ಕಣ್ಣಿಗೆ ಸ್ಪಷ್ಟವಾಗಿ ಅಲ್ಲಿ ಆ ಮಾರ್ಕ್ ಕಾಣಿಸಿತ್ತು. ಸ್ವಲ್ಪ ಮುಂದೆ ಬಂದಾಗ ಒಂದು ಸಾರಂಗಗಳ ಹಿಂಡು ನಮ್ಮನ್ಗೆ ಸ್ವಾಗತವನ್ನ ಕೊಡ್ತಾ ಇತ್ತು. ಈ ಕಾಡಿನಲ್ಲಿ ನಾವು ನೋಡಿದಂತ ಮೊದಲನೇ ವನ್ಯಜೀವಿ ದಂಡು ಇದು. ಇವುಗಳು ಬಹಳವಾಗಿ ಕಣ್ಮನ ಸೆಳೆಯುತ್ತವೆ. ಹುಲಿಗಳು ಬಂದಾಗ ಆ ದಿಕ್ಕಿನಲ್ಲಿ ವಿಚಿತ್ರವಾಗಿ ಇವುಗಳು ಮೂವ್ ಮಾಡಿಕೊಂಡು ಅದರ ಇರುವಿಕೆಯನ್ನ ನಮಗೆ ತಿಳಿಸುತ್ತವೆ. ನಮ್ಮ ಪಕ್ಕದಲ್ಲೇ ಇದ್ದಂಥ ಒಂದು ಮರದಲ್ಲಿ ಲಾಂಗೂರ್ ಹಿಂಡು ಕುಣಿದು ನೆಗೆದಾಡ್ತಾ ಇದ್ವು. ಕೆಳಗಡೆ ಸಾರಂಗ, ಆ ಸಾರಂಗದ ಸನಿಹದಲ್ಲೇ ಒಂದು ಮರ, ಆ ಮರದ ಮೇಲೆ ಈ ಒಂದು ಲಾಂಗೂರ್ಗಳು ಕುಣಿದಾಟ ನಡೆಸಿದ್ವು. ಈ ಲಾಂಗೂರ್ಗಳು ಅಷ್ಟೇ ವಿಷಲ್ ಬ್ಲೋಯರ್ಸ್ ಅಂತ ಕರಿತೀವಿ. ಕಾಡಿನಲ್ಲಿ ಇವು ಹುಲಿಯ ಚಟುವಟಿಕೆಗಳನ್ನ, ಕಾಡಿನಲ್ಲಿ ಆಗುವಂಥ ಯಾವುದೇ ಒಂದು ವಿಚಿತ್ರ ವಿದ್ಯಮಾನವನ್ನ ತಮ್ಮ ಶಬ್ದಗಳ ಮೂಲಕ ಸುತ್ತಮುತ್ತ ಪರಿಸರಕ್ಕೆ ಮಾಹಿತಿ ಕೊಡುತ್ತೆ. ಜೋರಾಗಿ ಕಿರ್ಚಿ ಆ ದಿಕ್ಕಿನಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿದಾಗ ಇಲ್ಲೆಲ್ಲೋ ಹುಲಿ ಇದೆ ಅಥವಾ ಬೇರೆ ಏನೋ ಪ್ರಾಣಿ ಇದೆ ಅನ್ನೋದು ನಾವು ನಮ್ಮ ಗಮನಕ್ಕೆ ಬರುತ್ತೆ. ಇದು ನಮ್ಗೆ ಕಾಣಿಸ್ತಾ ಇರೋದು ಕಾಡುಗಳ್ಳರ ತಡೆ ಕೇಂದ್ರ. ಇಲ್ಲಿ ಸಿಬ್ಬಂದಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಇಲ್ಲಿ ಏನೇ ಆದ್ರೂ ಇಲ್ಲಿಂದ ಮಾಹಿತಿಯನ್ನ ಮುಖ್ಯ ಕೇಂದ್ರಕ್ಕೆ ರವಾನಿಸ್ತಾರೆ. ಇದು ಇಲ್ಲಿನ ಮಾಹಿತಿ. ಕಾಡು ಅಂದ ತಕ್ಷಣನೇ ನಮ್ಗಳಿಗೆ ಕ್ಷಣ ಕ್ಷಣಕ್ಕೂ ಪ್ರಾಣಿಗಳು ನಮ್ಮ ಮುಂದೆ ಪ್ರತ್ಯಕ್ಷ ಆಗಬೇಕು, ಅವು ನಮಗೆ ಶೇಕ್ ಹ್ಯಾಂಡ್ ಕೊಡಬೇಕು ಅಂತ ಹೇಳಿ ಮನಸ್ಸು ಬಯಸ್ತಾ ಇರುತ್ತೆ. ನಾವು ಅನ್ಕೊಂಡಂಗೆ ಕಾಡಿಲ್ಲ ಅಲ್ವಾ? ಕಾಡಿನಲ್ಲಿ ನೋಟಗಳೇ ಬೇರೆ. ಈ ಕಾಡಿನಲ್ಲಿ ವಿಶೇಷವಾಗಿ ನಿಮ್ಗೆಲ್ಲೂ ಆನೆಗಳು ಕಂಡು ಬರೋದಿಲ್ಲ. ಈ ಎಲ್ಲ ವಿಷಯಗಳನ್ನ ಇಟ್ಕೊಳ್ತಾ ನಮಗೆ ಕಳೆದ ಬಾರಿ ಕಾಡಿನಲ್ಲಿ ಕಂಡು ಬಂದಂತ ಒಂದು ವಿಡಿಯೋದೊಡನೆ ಇಂದಿನ ದಿನದ ಈ ಒಂದು ಸಂಚಿಕೆ ಮುಕ್ತಾಯಗೊಳಿಸ್ತೀನಿ.